ನನಗೆ ಬಿಟ್ಟಿಲ್ಲ ಅಣ್ಣ ಅತ್ತಿಗೆ ಅಂತ.
ವಿನೋದ್ ಬೊಗಸೆ ಇವರು ಅವರ ಹುಟ್ಟುಹಬ್ಬವನ್ನ ರಕ್ತದಾನ ಮಾಡೋದ್ರ ಮೂಲಕ ಮತ್ತೆ ಅಂಗಾಂಗ ದಾನವನ್ನು ಮಾಡೋದ್ರ ಮೂಲಕ ಇವತ್ತು ಆಚರಿಸ್ಕೊಳ್ತಾ ಇದ್ದಾರೆ. ಇದು ಒಂದು ಮಾದರಿ ಹುಟ್ಟುಹಬ್ಬ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ಮುಂದೆ ಬಂದು ಈ ಥರದ ಹುಟ್ಟುಹಬ್ಬಗಳನ್ನ ಈಗ ಆಚರಿಸ್ಕೊಂಡ್ರೆ ಬಹುಶಃ ಸಾವಿರಾರು ರೋಗಿಗಳು, ಈಗ ಬಳಲ್ತಾ ಇರ್ತಕ್ಕಂಥ ಸಾವಿರಾರು ರೋಗಿಗಳಿಗೆ ಪ್ರಯೋಜನ ಆಗುತ್ತೆ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅಂಗಾಂಗ ದಾನದ ಬಗ್ಗೆ ನಾವು ಸಮಾಜದಲ್ಲಿ ಅರಿವು ಮೂಡಿಸ್ತಕ್ಕಂಥ ಅಗತ್ಯ ಇದೆ. ಈಗಾಗಲೇ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಬಹು ಅಂಗಾಂಗವನ್ನ 4 ಏನು 2 ಇವೆಂಟ್ ಮಾಡಿದ್ದೀವಿ. ಈ 2 ಇವೆಂಟ್ನಲ್ಲೂ ಕೂಡ ಬಹು ಅಂಗಾಂಗಗಳನ್ನ, ಅಂದ್ರೆ ಏನು ಕಿಡ್ನಿ, ಲಿವರ್, ಹಾರ್ಟ್ ಎಲ್ಲನೂ ನಾವು ಈಗಾಗಲೇ ಬೇರೆ ಕಡೆ ಕಳಿಸಿ ಕಸಿ ಮಾಡಿಸೋದ್ರ ಮೂಲಕ ಸಾಕಷ್ಟು ಜನಗಳಿಗೆ, ಅಂದರೆ ಬಹುಶಃ 15ರಿಂದ 16 ಜನಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಪ್ರಯೋಜನ ಆಗಿದೆ. ಈ ಅಂಗಾಂಗ ದಾನ ನಾವು ಮರಣ ಸಂಭವಿಸಿದ ನಂತರ ಅಥವಾ ನಾವೇನು ಬ್ರೈನ್ ಡೆಡ್ ಆಗಿ ಅಥವಾ ಅದರ ಡಿಕ್ಲೇರ್ ಆದ ಮೇಲೆ ಒಂದು ಪುಣ್ಯದ ಕೆಲಸ. ಯಾರು ಇರ್ತಾರೆ ಅವರು ಕಂಫರ್ಟಬಲ್ ಆಗಿ ಜೀವನ ನಡೆಸೋಕ್ಕೆ ಅನುಕೂಲ ಆಗುತ್ತೆ. ಭಾರತೀಯ ಪ್ರತಿ ಪ್ರಜೆಯೂ ಕೂಡ ಈ ಅಂಗಾಂಗ ದಾನದಕ್ಕೆ ಮುಂದಾದ್ರೆ ಬಹುಶಃ ಎಲ್ಲ ಡಯಾಲಿಸಿಸ್ ಸೆಂಟರ್ಗಳನ್ನ ಒಂದಿನ ಕ್ಲೋಸ್ ಮಾಡಬೇಕಾದಂಥ ಸಂದರ್ಭ ಅದು ಬರಬೇಕು, ಆ ಥರ ಬರುತ್ತೆ ಅಂತ ನಾನು ಆಶಾ ಭಾವನೆ ವ್ಯಕ್ತಪಡಿಸ್ತೇನೆ. ಹಾಗೆ ಲಿವರ್ ತೊಂದರೆ ಇರ್ತಕ್ಕಂಥವ್ರಿಗೆ ಲಿವರ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ತಕ್ಕಂಥದ್ದು, ಮತ್ತೆ ಶ್ವಾಸಕೋಶದ ಸೋಂಕಿನಿಂದ ಶ್ವಾಸಕೋಶ ಹಾಳಾಗಿರ್ತಕ್ಕಂಥ ಜನಗಳಿಗೆ ಶ್ವಾಸಕೋಶಗಳನ್ನ ಟ್ರಾನ್ಸ್ಪ್ಲಾಂಟ್ ಮಾಡ್ತಕ್ಕಂಥದ್ದು, ಈ ಥರದ್ದೆಲ್ಲದಕ್ಕೂ ಅವಕಾಶ ಇದೆ. ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್ ಕೂಡ ಒಂದು ಪ್ರಮುಖವಾಗಿ ಆಗ್ತಕ್ಕಂಥ ಸರ್ಜರಿ ಇವಾಗ ಎಷ್ಟೊಂದು ತುಂಬ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲೂ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಲ್ಲೂ ಕೂಡ ಈ ಥರದ ಟ್ರಾನ್ಸ್ಪ್ಲಾಂಟ್ ಆಪರೇಷನ್ಗಳೆಲ್ಲ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಸನ್ನದ್ಧರಾಗಬೇಕು ಅಂತಂದರೆ ಈಗಿಂದಲೇ ನಾವು ಅಂಗಾಂಗ ದಾನ, ಪ್ರತಿಯೊಬ್ಬರು ಅಂಗಾಂಗ ದಾನ ಮಾಡಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.